ಎಲ್ಲರಿಗೂ ನಮಸ್ತೆ. ಮೈಸೂರು ದಸರಾ ಎಷ್ಟೊಂದು ಸುಂದರ. ಹಾಗಾದರೆ ಬನ್ನಿ ಎಲ್ಲರೂ ನೋಡಿಕೊಂಡು ಬರೋಣ. ಒಂದು ರೌಂಡ್ ಮೈಸೂರು ಅಂದರೆ ನೆನಪಾಗುವುದು ನಮ್ಮ ಮೈಸೂರು ಅರಮನೆ ಮತ್ತು ಚಾಮುಂಡೇಶ್ವರಿ ತಾಯಿ. ನವರಾತ್ರಿಯಲ್ಲಿ 9 ದಿನ ನಡೆಯುವ ಉತ್ಸವ ತುಂಬ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಉತ್ಸವವನ್ನು ನೋಡಲು ಜಿಲ್ಲೆ ಜಿಲ್ಲೆಗಳಿಂದ ಬರುತ್ತಾರೆ, ಲಕ್ಷಾಂತರ ಜನರು ಸೇರುತ್ತಾರೆ. ಈ ಸಲ ಅಂಬಾರಿ ಹೊರುವ ಆನೆ ಭೀಮ. ಮೈಸೂರು ಕಲರ್ ಕಲರ್ ಆಗಿ ಕಾಣುತ್ತಿರುವ ಅದರ ಮಧ್ಯ ನೋಡಲು ಬಂದ ಜನರು ವಿಷ್ಣುವರ್ಧನ್ ಸಾಂಗ್ಗೆ ಡ್ಯಾನ್ಸ್ ಹಾಕುತ್ತಾ ನಕ್ಕು ನಲಿಯುತ್ತಾ ಖುಷಿಯಾಗಿ ಮೈಸೂರಿನಲ್ಲಿ ಹೆಜ್ಜೆ ಹಾಕುತ್ತಿರುವ ಹೂವಿನ ಬಾಣದಂತೆ ಸಾಂಗ್ ಅನ್ನು ಹಾಡಿದ ಯುವತಿ.
ಎಲ್ಲ ನ್ಯೂಸ್ ಚಾನೆಲ್ ವೀಕ್ಷಕರಿಗೂ ಧನ್ಯವಾದ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ನಮಸ್ತೆ. ಮೈಸೂರು ದಸರಾ ಎಷ್ಟೊಂದು ಸುಂದರ. ಹಾಗಾದರೆ ಬನ್ನಿ ಎಲ್ಲರೂ ನೋಡ್ಕೊಂಡು ಬರೋಣ. ಒಂದು ರೌಂಡ್ ಮೈಸೂರು ಅಂದರೆ ನೆನಪಾಗುವುದೇ ನಮ್ಮ ಮೈಸೂರು ಅರಮನೆ ಮತ್ತು ಚಾಮುಂಡೇಶ್ವರಿ ತಾಯಿ. ನವರಾತ್ರಿಯಲ್ಲಿ 9 ದಿನಗಳ ನಡುವೆ ಉತ್ಸವ ತುಂಬ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಉತ್ಸವವನ್ನು ನೋಡಲು ಜಿಲ್ಲೆ ಜಿಲ್ಲೆಯಿಂದ ಬರುತ್ತಾರೆ, ಲಕ್ಷಾಂತರ ಜನರು ಸೇರುತ್ತಾರೆ. ಈ ಸಲ ಅಂಬಾರಿ ಹೊರುವ ಆನೆ ಭೀಮಾ. ಮೈಸೂರಿನ ಕಲರ್ ಕಲರ್ ಆಗಿ ಕಾಣುತ್ತಿರುವ ಅದರ ಮಧ್ಯೆ ನೋಡಲು ಬಂದ ವೀಕ್ಷಕರು ವಿಷ್ಣುವರ್ಧನ್ ಸಾಂಗ್ಗೆ ಡ್ಯಾನ್ಸ್.